ಅಳಿಯನ ಜೊತೆಗೆ ಅತ್ತೆ ಪರಾರಿಯಾಗಿರುವಂತಹ ಪ್ರಕರಣ ಏನಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂಟಿಯಾಗಿ ಇದೀಗ ಮನೆಗೆ ಆಂಟಿ ವಾಪಸ್ಸಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. Davangere Muddenahalli ನಡೆದಿರ್ತಕ್ಕಂತಹ ಘಟನೆ ಇದು. ಇದೀಗ ಅತ್ತೆ ಊರಿಗೆ ಒಂಟಿಯಾಗಿ ವಾಪಸ್ ಬಂದಿದ್ದಾರೆ. ಅಂದ್ರೆ ಶಾಂತ ಅವರು ಇದೀಗ ವಾಪಸ್ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಗ್ರಾಮದಲ್ಲಿ ಸಾಲ ಮಾಡಿ ಹೋಗಿದ್ರು, ಹಾಗಾಗಿ ಸಾಲ ಮಾಡಿ ಹೋಗಿರೋದ್ರಿಂದ ಅವರ ಮನೆಗೆ ಬೀಗ ಹಾಕಲಾಗಿದೆ. ಶಾಂತ ಮನೆಗೆ ಸಾಲಗಾರರು ಬೀಗ ಹಾಕಿದ್ದಾರೆ. ಮನೆಯ ಹೊರಗೆ ಮಗಳು ಹೇಮಾ ಹಾಗೆ ಈಕೆಯ ಗಂಡ ನಾಗರಾಜ್ ಇರುವಂತದ್ದು. ಅಂದ್ರೆ ಸಾಲ ಮಾಡಿದ್ದಾರೆ ಅಂತ ಹೇಳಿ ಸಾಲಗಾರರು ಇವರ ಮನೆಯ ಬಳಿ ಬಂದು ಮನೆಗೆ ಬೀಗ ಹಾಕಿ ಹೋಗಿರೋದ್ರಿಂದ ಇದೀಗ ಮನೆಯ ಹೊರಗಡೆ ಇದ್ದಾರೆ. ಈಕೆಯ ಮಗಳು ಹೇಮಾ ಹಾಗೆ ಗಂಡ ನಾಗರಾಜ್. ಸಾಲ ವಾಪಸ್ ಕೊಟ್ಟ ಮೇಲೇನೆ ಮನೆಯ ಬೀಗವನ್ನ ನಾವು ಕೊಡ್ತೇವೆ ಅಂತ ಹೇಳಿ ಸಾಲಗಾರರು ಹೇಳ್ತಾ ಇರುವಂತದ್ದು. ಅಂದ್ರೆ ಹಣ ನೀಡಿದ್ರೆ ಮಾತ್ರ ನಾವು ಬೀಗ ಕೊಡ್ತೀವಿ ಅಂತ ಹೇಳಿ ಸಾಲಗಾರರು ಬೇಗ ಪಟ್ಟು ಹಿಡಿದಿದ್ದಾರೆ. ಮೇ 2ರಂದು ಅಳಿಯ ಗಣೇಶನ ಜೊತೆಗೆ ಶಾಂತ ಪರಾರಿಯಾಗಿದ್ರು. 13 ವರ್ಷಗಳ ಹಿಂದೆ ನಾಗರಾಜ್ ಎಂಬುವವರ ಜೊತೆಗೆ ಎರಡನೆಯ ಮದುವೆಯಾಗಿರುತ್ತೆ ಇವರಿಗೆ. ನಾಗರಾಜ್ ಮೊದಲ ಪತ್ನಿಗೆ ಹೇಮಾ ಸೇರಿ ಇಬ್ಬರು ಹೆಣ್ಣು ಮಕ್ಕಳಿರ್ತಾರೆ. ಹೇಮಾಳನ್ನೇ ಗಣೇಶ್ ಮದುವೆಯಾಗಿದ್ದ. ಮಲತಾಯಿ ಶಾಂತ ಅಳಿಯನೊಂದಿಗೆ ಪರಾರಿಯಾಗಿದ್ಲು. ಹಾಗಾಗಿ ಅಳಿಯನ ಜೊತೆ ಅತ್ತೆ ಪರಾರಿಯಾಗಿರ್ತಕ್ಕಂತಹ ಪ್ರಕರಣ ಏನಿತ್ತು, ಆ ಪ್ರಕರಣದಲ್ಲಿ ಒಂಟಿಯಾಗಿ ಇದೀಗ ಆಂಟಿ ವಾಪಸ್ ಆಗಿದ್ದಾಳೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. 25ರ ಅಳಿಯನ ಜೊತೆಗೆ ಪರಾರಿಯಾಗಿದ್ದಂತಹ 55 ವರ್ಷದ ಅತ್ತೆ, ಅಂದ್ರೆ 15 ದಿನಗಳ ಬಳಿಕ ಗಂಡನ ಮನೆಗೆ ವಾಪಸ್ ಬಂದು ಪತಿ ಮತ್ತೆ ಮಗಳ ಬಳಿ ಹೈ ಡ್ರಾಮಾವನ್ನ ಮಾಡಿರ್ತಕ್ಕಂತಹ ಘಟನೆ ಒಂದು ನಡೆದಿತ್ತು. ಇನ್ನು ಜಯ ಎನ್ನುವಂತಹ ಮಹಿಳೆ ಇನ್ನು ಯುವಕನ ಜೊತೆಗೆ ಅತ್ತೆ ಎಸ್ಕೇಪ್ ಆಗಿರುವಂಥದ್ದು. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ದೂರವಾಣಿ ಸಂಪರ್ಕದಲ್ಲಿ. ಕಲ್ಮೇಶ್, ಇನ್ನು ಅಳಿಯನ ಜೊತೆಗೆ ಅತ್ತೆ ಪರಾರಿಯಾಗಿರುವಂತಹ ಪ್ರಕರಣ ಏನಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಒಂಟಿಯಾಗಿ ಇದೀಗ ಆಂಟಿ ವಾಪಸ್ ಆಗಿದ್ದಾರೆ, ಅಂದ್ರೆ ಅತ್ತೆ ವಾಪಸ್ ಬಂದಿದ್ದಾರೆ ಅಂತ ಹೇಳಿ, ಅದರಲ್ಲೂ ಕೂಡ ಒಂಟಿಯಾಗಿ ಏನಿದೆ ಈ ಕುರಿತಂತೆ ಸದ್ಯದ ಅಪ್ಡೇಟ್ಸ್?
ದಿವ್ಯದಾಸ್, ಏನಂದ್ರೆ ಏನು, ಮೇ 2ರಂದು ಚನ್ನಗಿರಿ ತಾಲೂಕು ಮುದ್ದೇನಹಳ್ಳಿ ಗ್ರಾಮದಿಂದ ಶಾಂತ ಮತ್ತು ಮಗಳ ಗಂಡ ಅಳಿಯ ಏನು ಗಣೇಶ್ ಇದ್ದ ಇವ್ರ ಜೊತೆ ಪರಾರಿಯಾಗಿದ್ದಾರೆ ಅಂತ ತನ್ನ ಮಗಳೇ ಏನು ಗಂಡನ ಪತ್ನಿ ಶಾಂತ ಹೇಮ ಇದ್ಲು, ಇವಳು ಒಂದು ದೂರನ್ನ ದಾಖಲು ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಈಗ ಅತ್ತೆ ತನ್ನ ಅಳಿಯನೊಂದಿಗೆ ಏನು ಓಡಿದ್ದಂತ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಟ್ವಿಸ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದೀಗ ಶಾಂತ ಒಬ್ಬಂಟಿಯಾಗಿ ತನ್ನ ಗ್ರಾಮಕ್ಕೆ ಬಂದಿದ್ದಾಳೆ. ಬಂದೀಗ ಗ್ರಾಮದಲ್ಲಿ ಸಾಕಷ್ಟು ನಾನು ಸಾಲವನ್ನು ಮಾಡ್ಕೊಂಡಿದ್ದೀನಿ, ಹೀಗಾಗಿ ನಾನು ಮನೆಯನ್ನ ಮಾರಾಟ ಮಾಡ್ತೀನಿ ಅಂತ ಹೇಳಿ ಈಗಾಗಲೇ ಒಂದು ಮನೆಗೂ ಸಹ ಒಂದು ಬೀಗವನ್ನ ಜಡಿದಿದ್ದು, ತನ್ನ ಗಂಡ ಮತ್ತು ಏನು ಮಗಳು ಹೇಮ ಇದ್ರು ಅವರನ್ನು ಸಹ ಹೊರಗೆ ಹಾಕಿರ್ತಕ್ಕಂಥದ್ದು. ಇದೀಗ ಗಣೇಶ ಎಲ್ಲಿ ಹೋಗಿದ್ದಾನೆ ಎಂಬುದಕ್ಕೆ ಯಾವುದೇ ರೀತಿಯಂತ ಮಾಹಿತಿಯನ್ನು ಸಹ ಶಾಂತ ನೀಡ್ತಾ ಇಲ್ಲ. ನನಗೂ ಗಣೇಶು ಯಾವುದೇ ಸಂಬಂಧ ಇಲ್ಲ, ನಾನು ಅವ್ರ ಜೊತೆ ಎಲ್ಲೂ ಹೋಗಿಲ್ಲ ಅಂತ ಸಹ ಹೇಳ್ತಾ ಇದ್ದಾಳೆ. ಇದೀಗ ತನ್ನ ಗಂಡನನ್ನ ಕಳೆದುಕೊಂಡಂತ ಹೇಮ ಇದೀಗ ಒಂದು ರೀತಿ ಅನಾಥೆಯಾಗಿ ಗ್ರಾಮದಲ್ಲಿದ್ದಾಳೆ ಅಂತಾನೆ ಹೇಳ್ಬೋದು. ಇತ್ತ ಏನು ತನ್ನ ತಾಯಿ ಸಮಾನಂತ ಶಾಂತನು ಸಹ ಒಬ್ಬಂಟಿಯಾಗಿ ಬಂದಿದ್ದು, ಇತ್ತ ಗಂಡನು ಇಲ್ಲದಂತ ಪರಿಸ್ಥಿತಿಯಲ್ಲಿ ಹೇಮ ಒಂದು ರೀತಿಯಲ್ಲಿ ಬೀದಿಯಲ್ಲೇ ಇರ್ತಕ್ಕಂಥದ್ದು. ಇದೀಗ ಶಾಂತ ಗ್ರಾಮಕ್ಕೆ ಬಂದ್ರೂ ಸಹ ಇದೀಗ ಗ್ರಾಮದಲ್ಲಿ ಸಾಕಷ್ಟು ಸಾಲವನ್ನ ಮಾಡ್ಕೊಂಡಿದ್ದೀನಿ, ಮನೆಯನ್ನ ಮಾರಾಟ ಮಾಡ್ತೀವಿ ಅಂತಾನೂ ಸಹ ಸಾಕಷ್ಟು ಜಗಳವನ್ನ ಮಾಡ್ತಿದ್ದಾರೆ. ಇದೀಗ ಸಾಲಗಾರರು ಸಹ ಮನೆ ಹತ್ರ ಬಂದು ಗಲಾಟೆಯನ್ನು ಸಹ ಮಾಡ್ತಿದ್ದಾರೆ. ಇದೀಗ ಶಾಂತಳ ಮೇಲೆ ಹಲ್ಲೆ ಕೂಡ ಸಹ ನಡೆದಿದ್ದು, ಹೇಮ ಏನ್ ಮಗಳಿದ್ದಾಳೆ ಈಗ ಒಂದು ರೀತಿಯಾಗಿ ಯಾವುದೇ ಒಂದು ಪರಿಸ್ಥಿತಿ ತೋಚದಂತಹ ಪರಿಸ್ಥಿತಿಯಲ್ಲಿ ಗ್ರಾಮದಲ್ಲಿ ಇದ್ದಾಳೆ ಅಂತಾನೆ ಹೇಳ್ಬೋದು Divya.
Okay, thank you Kalesh ನಿಮ್ಮೆಲ್ಲ ಮಾಹಿತಿಗಾಗಿ.